ನಟ ಅರುಣ್ ಸಾಗರ್ ಅವರ ಬಗ್ಗೆ ಬಂದಿರೋ ಅತಿ ದೊಡ್ಡ ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು. ಹೌದು, ನಟ ಅರುಣ್ ಸಾಗರ್ ಬಗ್ಗೆ ಬಂದಿರುವಂಥ ಅತಿ ದೊಡ್ಡ ನೋವಿನ ಸುದ್ದಿ ಕೂಡ ಇದು. ಹಾಗಾದ್ರೆ ಏನಾಗಿದೆ ಇಲ್ಲ ಸಂಪೂರ್ಣ ಮಾಹಿತಿ ನೀವು ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಸಾಗರ್ ಅವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಚಿತ್ರರಂಗಕ್ಕೆ ತುಂಬ ನಷ್ಟ ಉಂಟಾಗಿರುವಂಥದ್ದು. ಮತ್ತು ನಟ ಮತ್ತು ನಿರ್ದೇಶಕರಾಗಿ ಮತ್ತು ಸಂಗೀತ ನಿರ್ದೇಶಕರಾಗಿ ಕೂಡ ಇವರು ಕೆಲಸವನ್ನು ಮಾಡಿದಂಥ ಅದ್ಭುತವಾದಂಥ ಕಲಾವಿದ ಇದೀಗ ಹಾಸನದ ಮೂಲದ ಖ್ಯಾತ ಸಂಗೀತ್ ಸಾಗರ್ ಅವರು ವಿಧಿವಶರಾಗಿದ್ದಾರೆ. ಇನ್ನು ಪಾತ್ರಧಾರಿ ಎಂಬ ಸಿನಿಮಾದಲ್ಲಿ ಇವರು ಅಭಿನಯ ಕೂಡ ಮಾಡ್ತಿದ್ರು. ಇನ್ನು ಪಾತ್ರಧಾರಿ ಸಿನಿಮಾದ ತುಂಬಾ ಕೊನೆಯ ಹಂತಕ್ಕೆ ಕೂಡ ಬಂದಿತ್ತು. ಈ ಸಿನಿಮಾದಲ್ಲಿ ತುಂಬ ಕನಸುಗಳನ್ನು ಹೊತ್ತುಕೊಂಡು ಆ ಭಾಳ ವರ್ಷಗಳ ನಂತರ ಇವರು ಸಿನಿಮಾ ನಿರ್ದೇಶನ ಮತ್ತು ಈ ಸಿನಿಮಾ ನಿರ್ಮಾಣವನ್ನು ಕೂಡ ಮಾಡಿ ಈ ಸಿನಿಮಾದ ಮೇಲೆ ಸಾಕಷ್ಟು ಕನಸುಗಳನ್ನು ಹೊತ್ತುಕೊಂಡಂತಹ ಸಂಗೀತ್ ಸಾಗರ್ ಅವರು ತೀವ್ರ ಹೃದಯಘಾತವಾಗಿ ಕುಸಿದು ಬಿದ್ದಿದ್ದಾರೆ ಚಿತ್ರೀಕರಣದ ವೇಳೆ. ಇನ್ನು ಹರಿಹರದಲ್ಲಿ ಇವರು ಕುಸಿದು ಬಿದ್ದಿದ್ದಕ್ಕೆ ತಕ್ಷಣ ಹರಿಹರದಲ್ಲಿರುವಂತಹ ಖಾಸಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಕೊಡಲಾಗಿದೆ. ಆದರೆ ಚಿಕಿತ್ಸೆಗೆ ಸೂಕ್ತವಾಗಿ ಸ್ಪಂದಿಸಿದ ಸಂಗೀತ್ ಸಾಗರ್ ಅವರು ಸ್ಥಳದಲ್ಲೇ ಕೊನೆ ಸೆಳೆದಿದ್ದಾರೆ. ಇನ್ನು ಮೂಲತಃ ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನವರಾಗಿದ್ದ ಸಂಗೀತ್ ಸಾಗರ್ ಅವರು. ಇನ್ನು ಇವರ ಬಗ್ಗೆ ಇವರ ಹೆಂಡತಿ ಸಾಗರ್ ಅವರು ಸಹ ಮಾತನಾಡಿ, ಸದ್ಯ ಹೃದಯಘಾತದಿಂದ ನಮ್ಮ ಯಜಮಾನರು ಕೊನೆಯ ಸೆಳೆದಿದ್ದಾರೆ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತಲೂ ಕೂಡ ಅವರ ಪತ್ನಿಯೂ ಸಹ ದೇವರಲ್ಲಿ ಕೇಳಿಕೊಂಡಿದ್ದಾರೆ.